ಇವತ್ತು ಈ ಫ್ರೀಡಮ್ ಪಾರ್ಕಲ್ಲಿ ಸಭೆ ಇಟ್ಕೊಂಡಿರೋ ಕಾರಣ ನಮ್ಮ ಮಂಡ್ಯ ತಾಲೂಕಿಂದ ಮೈಸೂರು ಜಿಲ್ಲಾಂತರ ಹಾಗೂ ಮಾಗಡಿ ರೋಡಿಂದ ಆಲ್ ಓವರ್ ಕರ್ನಾಟಕ ಕಡೆಯಿಂದ ಸುಮಾರು ಜನ ಬಂದಿದ್ದಾರೆ. ಈ ಪ್ರತಿಭಟನೆ ಏನಕ್ಕೆ ಅಂದರೆ ಹಿಟ್ ಆ್ಯಂಡ್ ರನ್ ಏನು ಕಾಯ್ದೆ ತಂದಿದ್ದಾರೆ, ಅದು ಡ್ರೈವರ್ 7 ಲಕ್ಷ ಫೈನು, 10 ವರ್ಷ ಸಜೆ ಅಂತ ಏನು ತಂದಿದ್ದಾರೆ, ಅದು ಭಾಳ ಡ್ರೈವರ್ಗಳಿಗೆ ಭಾಳ ಅನಾನುಕೂಲ ಆಗಿದೆ. ಇದ್ರ ಬಗ್ಗೆ ನಮ್ಮ ಮೋದಿಜಿ ಆಗ್ಬೋದು, ಅಮಿತ್ ಶಾ ಆಗ್ಬೋದು, ನಿತಿನ್ ಗಡ್ಕರಿ ಆಗ್ಬೋದು, ಸಾಹೇಬ್ರು ಇವರು ಏನು ಇದನ್ನು ಏನು ಅಧಿಕಾರ ತಂದಿದ್ದಾರೆ, ಇದನ್ನು ಮಂಡಿಸ್ತೀವಿ, ಇದನ್ನು ರಿಟರ್ನ್ ತೊಗೋಬೇಕು ಅಂತ ನಾವು ತುಂಬ ಕೇಳ್ಕೊತಾ ಇದ್ದೀವಿ. ಮತ್ತು ಏನಾಗಿದೆ ಅಂದರೆ, ಒಬ್ಬ ಡ್ರೈವರ್ ಹತ್ರ 7 ಲಕ್ಷ ದುಡ್ಡಿದ್ದಿದ್ರೆ ಒಂದು ಟೀ ಹೋಟ್ಲು ಅಥವಾ ಇನ್ನೊಂದು ಮತ್ತೊಂದು ಏನಾದರೂ ಒಂದು ಮಾಡ್ಕೊಂಡಿರ್ತಿದ್ದ. ಇವತ್ತು 7 ಲಕ್ಷ ಎಲ್ಲಿಂದ ತಂದು ಕಟ್ತಾನೆ? ತನ್ನ ಹೆಂಡತಿ ಮಕ್ಕಳು ಸಾಕೋದೇ ಕಷ್ಟ, ಒಂದು ಸ್ಕೂಲ್ ಫೀಸ್ ಆಗ್ಬೋದು, ಮಕ್ಕಳು ಮರಿ ಓದಿಸೋದಾಗ್ಬೋದು, ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ ಡ್ರೈವರ್ಗಳು. ಇವತ್ತು ಪ್ರತಿಯೊಬ್ಬ ನಾಗರಿಕನೂ ಕೂಡ ಡ್ರೈವರ್ಗಳು ಕೂಡ ಸಾಥ್ ಕೊಡಬೇಕು.
10 ವರ್ಷ ಜೈಲ್.
ಆಟೋ ಡ್ರೈವರ್ ಆಗ್ಬೋದು, ಒಬ್ಬ ಕ್ಯಾಬ್ ಡ್ರೈವರ್ ಆಗ್ಬೋದು, ಟೆಂಪೋ ಚಾಲಕರಾಗ್ಬೋದು, ಗೂಡ್ಸ್ ಗಾಡಿಯವ್ರಾಗ್ಬೋದು, ಪ್ರತಿಯೊಬ್ಬರು ಇದಕ್ಕೆ ಸಾಥ್ ಕೊಡಬೇಕು. ಪ್ರತಿಯೊಬ್ಬರೂ ಸಾಥ್ ಕೊಡಲ್ಲ. ಒಬ್ಬರು ಮನೇಲಿ ಇರ್ತಾರೆ, ಒಬ್ಬರು ನೀನು ನೋಡ್ಕೊ ಅಂತಾರೆ. ಅದನ್ನು ಬಿಟ್ಟು ಬೀದಿಗೆ ಬಂದು ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ನಾನು ಎರಡು ಮಾತಾಡ್ತಾ ಇದ್ದೀನಿ. ಟೈಮಿಂಗ್ಸ್ ಅಂದರೆ ನೋ ಎಂಟ್ರಿ ಅಂತ ಕೊಡ್ತಾರೆ. 7 o'clockಗೆ ಕೊಡ್ತಾರೆ ನೋ ಎಂಟ್ರಿ ಅಂದ್ಬಿಟ್ಟು. ಗಾಡಿಗಳು ಸಿಟಿ ಒಳಗೆ ಹೋದರೆ ಹೋಗೋದು ಯಾವಾಗ, ಬರೋದು ಯಾವಾಗ? 10 ಗಂಟೆ 10, 11 ಗಂಟೆಗೆ ಕೊಡ್ತಾರೆ. ತಿರ್ಗಿ ಮತ್ತೆ 4 ಗಂಟೆಗೆ ಇಶ್ಯೂ ಮಾಡ್ತಾರೆ. ಒಂದು ಟ್ರಿಪ್ ಹೊಡೆಯೋ ಅಷ್ಟೊತ್ತಿಗೆ ಮುಗ್ದೋಯ್ತು.
ಸಿಟಿ ಲಿಮಿಟ್ಸ್ ಕೊಟ್ಟರೆ 6 ಅವರ್ ನಮಗೆ.
ಸಿಟಿ ಲಿಮಿಟ್ಸ್ ಇರೋದೇ 6 ಅವರು. 6 ಅವರಲ್ಲಿ ಯಾವ ಥರ ನಾವು ಗಾಡಿಗಳು ಗೂಡ್ಸಲ್ಲಿ ತಲುಪಿಸ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಆ ಸ್ಯಾಟರ್ಡೆ ಸಂಡೇ
ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಾನೂನು ಕ್ರಮ ಕೈಗೆ ತಗೋಬೇಕು ಅಂತ ತಮ್ಮಲ್ಲಿ ಮನವಿ
5 ಅವರ್
ಪ್ರತಿಭಟನೆ ಮಾಡ್ತಾ ಇದ್ದೀರಾ
ಮಾಡ್ಕೊಡ್ತಾ ಇದ್ವಿ.
ಮಾಗಡಿ ಅಸೋಸಿಯೇಷನ್ ಮಾಡ್ತಾ ಇರೋದು. ಇವಾಗ ಏನು ಪೀಕ್ ಅವರ್ ಟೈಮಿಂಗ್ಸ್ ಮಾಡಿದ್ದಾರೆ. ಈಗ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆ ಬಿಡ್ತಾರೆ. ಈಗ ಸಿಟಿ ಲಿಮಿಟ್ಸ್ ನಾವು ಹೋಗೋದೇ 5 ಅವರ್, 4 ಅವರ್ ಅಷ್ಟೇ ಗಾಡಿ ಹೋಗೋದು. ಈಗ ಅದರಲ್ಲಿ ಏನಂತಂದರೆ ಸ್ಯಾಟರ್ಡೆ ಸಂಡೇ ಗಾಡಿ ಸಿಟಿ ಲಿಮಿಟ್ ಹೋಗಂಗಿಲ್ಲ ಅಂತ ಹೇಳಿದ್ದಾರೆ. ಆ ಕಾನೂನು ವಾಪಸ್ ತರಬೇಕು. ಆಮೇಲೆ ಹಿಟ್ ಅಂಡ್ ರನ್ ಕೇಸ್ ಏನು ಮಾಡಿದ್ದಾರೆ ಈಗ ಡ್ರೈವರ್ಗೋಸ್ಕರ 10 ಲಕ್ಷ ದುಡ್ಡಿದ್ರೆ ಅವನು ಡ್ರೈವರ್ ಕೆಲಸ 10 ವರ್ಷ ಜೈಲು, 7 ಲಕ್ಷ ಪೆನಾಲ್ಟಿ ಹಾಕಿದ್ದಾರೆ. ಆ 7 ಲಕ್ಷ ದುಡ್ಡಿದ್ರೆ ಅವ್ನು ಡ್ರೈವರ್ ಕೆಲಸಕ್ಕೆ ಬರಲ್ಲ. 10 ವರ್ಷ ಈಗಿನ ಕಾಲದಲ್ಲಿ ಡ್ರೈವರ್ಗಳು ಎಣ್ಣೆ ಕೊಡ್ತಾ ಇಲ್ಲ. 10 ವರ್ಷ ಜೈಲು ಮಾಡಿ ಜೈಲು ಕಳ್ಸೋರು ಯಾರು ಎಣ್ಣೆ ಕೊಡ್ತಾರೆ ಈಗಿನ ಕಾಲದಲ್ಲಿ? ಆ ಕೆಲಸನೇ ಬೇಡ ಅಂತ ಅದಕ್ಕೋಸ್ಕರ ಹೇಳ್ತಾ ಇದೀವಿ. ಈ ಕಾಯ್ದೆನ ವಾಪಸ್ ತರಬೇಕಿಲ್ಲ, ನಾವು ಇದು ಮುಂದೆ ಇದೇ ಥರ ಮುಂದುವರಿಸ್ತೀವಿ.
ಸರ್? ಚಾಲಕರು ಇನ್ನೂ ಕೂಡ ಬರಬೇಕಾಗಿದೆ ಸರ್, ಅದು ಒಗ್ಗಟ್ಟಾಗಬೇಕಾಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇನ್ನೂ ಚಾಲಕರು ಒಗ್ಗಟ್ಟು ಕೊಡಬೇಕು.
ಇಲ್ಲ ಸರ್, ಎಲ್ಲ ಒಗ್ಗಟ್ಟು ಕೊಡ್ತಾರೆ, ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಮಾತ್ರ ಮಾಡ್ತಾ ಇಲ್ಲ, ಎಲ್ಲರೂ ಸಪೋರ್ಟ್ ಈ ಮುಖಾಂತರ ಕೇಳ್ತಾ ಇದೀವಿ. ಕರ್ನಾಟಕ ಫೆಡರೇಷನ್ ಕೇಳ್ತಾ ಇದೀವಿ ಅಷ್ಟೇ.